ನಮಸ್ಕಾರ ಸ್ನೇಹಿತರೆ, ಕ್ಯಾನ್ಸರ್ ಬರುವ ಲಕ್ಷಣಗಳನ್ನು ಮೊದಲೇ ತಿಳಿದುಕೊಂಡರೆ ಖಂಡಿತ ಮತ್ತೆ ಪಶ್ಚಾತ್ತಾಪ ಪಡುವ ಅಗತ್ಯ ಬರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಒಂದು, ಕಾರಣವಿಲ್ಲದೆ ಸುಸ್ತು ಹಾಗೂ ಆಯಾಸ ಉಂಟಾಗುವುದು. ಎರಡು, ಸುಮ್ಮನೆ ಕುಳಿತುಕೊಂಡಿದ್ದರೂ ಕೂಡ ಬೆವರುವುದು ಕ್ಯಾನ್ಸರ್ ಬರುವ ಮುಖ್ಯ ಲಕ್ಷಣವಾಗಿರುತ್ತದೆ. ಕೆಮ್ಮಿದಾಗ ನಿಮ್ಮ ಬಾಯಿಯಿಂದ ಏನಾದರೂ ರಕ್ತ ಕೆಮ್ಮಿದರೆ ಇದು ಸಹ ಒಂದು ಲಕ್ಷಣವಾಗಿದೆ. ತುಂಬ ದಿನಗಳ ಕಾಲ ಬಾಯಿಯಲ್ಲಿ ಹುಣ್ಣು ಅಥವಾ ನಾಲಿಗೆಯಲ್ಲಿ ಹುಣ್ಣು ಗುಣವಾಗದೇ ಇರುವುದು, ಉಸಿರಾಟದ ತೊಂದರೆ ಉಂಟಾಗುವುದು, ಹೊಟ್ಟೆಯಲ್ಲಿ ಸಂಕಟವಾಗುವುದು, ಅಜೀರ್ಣದ ಸಮಸ್ಯೆ ಉಂಟಾಗುವುದು, ಸಡನ್ನಾಗಿ ಧ್ವನಿಯಲ್ಲಿ ವ್ಯತ್ಯಾಸ ಉಂಟಾಗುವುದು ಅಥವಾ ಧ್ವನಿ ಚೇಂಜ್ ಆಗುವುದು, ಮೂತ್ರದಲ್ಲಿ ರಕ್ತ ಕಾಣಿಸಿಕೊಳ್ಳುವುದು, ದೇಹದಲ್ಲಿ ಯಾವುದಾದರೂ ಒಂದು ಭಾಗದಲ್ಲಿ ಗಂಟು ರೀತಿ ಕಾಣಿಸಿಕೊಳ್ಳುವುದು, ಗಂಟು ಇದ್ದರೂ ಸಹ ನೋವು ಕಾಣಿಸಿಕೊಳ್ಳದೇ ಇರುವುದು ಕೂಡ ಒಂದು ಕ್ಯಾನ್ಸರ್ನ ಲಕ್ಷಣವಾಗಿದೆ. ಸಡನ್ನಾಗಿ ದೇಹದಲ್ಲಿ ತೂಕ ಕಡಿಮೆಯಾಗುವುದು ಕೂಡ ಒಂದು ಕ್ಯಾನ್ಸರ್ನ ಲಕ್ಷಣವಾಗಿದೆ. ರಾತ್ರಿ ಹೊತ್ತು ಮಲಗಿದಾಗ ಹೆಚ್ಚು ಬೆವರುವುದು ಇದು ಕೂಡ ಕ್ಯಾನ್ಸರ್ನ ಮುಖ್ಯ ಲಕ್ಷಣವಾಗಿದೆ. ಮೂತ್ರ ವಿಸರ್ಜನೆಯಲ್ಲಿ ತೊಂದರೆ ಉಂಟಾಗುವುದು, ಹಲವಾರು ವಾರಗಳವರೆಗೂ ಗಾಯ ವಾಸಿ ಆಗದೇ ಇರುವುದು, ಹೇಳಿಕೊಳ್ಳಲು ಆಗದಷ್ಟು ನೋವು ಸಂಕಟ ಉಂಟಾಗುವುದು. ವೀಕ್ಷಕರೇ, ಈ ಏನಾದರೂ ಲಕ್ಷಣಗಳು ನಿಮಗೆ ಕಾಣಿಸಿಕೊಂಡರೆ ತಕ್ಷಣ ವೈದ್ಯರನ್ನು ಭೇಟಿ ಮಾಡುವುದು ಸೂಕ್ತ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ಈ ಥರ ವಿಡಿಯೋಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.